ಸಮಾಧಾನದಲ್ಲಿ ವಿಡಿಯೋ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ನಿಮಗೆ ನಿಮಗೆ ಕೆಲವರಿಗೆ ಇದೇ ಥರ ವಿಡಿಯೋ ಮಾಡಬೇಕು, ಇದೆಲ್ಲ ಮಾಡಿದ್ರೆ ಕೆಲವರಿಗೆ ಅರ್ಥ ಆಗೋದು. ಇಷ್ಟೊಂದು ಚೆನ್ನಾಗಿರುವ ಗಾಡಿಯನ್ನು ನಾಳೆ ನಾಳಿದ್ದು ಫೋನ್ ಮಾಡಿ ಹತ್ತು ಅರ್ಧ ಗಂಟೆ ಎಲ್ಲ ಚರ್ಚೆ ಮಾಡಿದ ಆಗೋಗೋ ವಿಷಯ ಅಲ್ಲ ಇದು. ಇದರಲ್ಲಿ ಇವತ್ತು ನಾಳೆ ಹೋಗೋ ಗಾಡಿ ಆಗೋದಾದ್ರೆ ಅಡ್ವಾನ್ಸ್ ಮಾಡಬೇಕು, ತಕ್ಷಣ ವಿಸಿಟ್ ಮಾಡಬೇಕು, ರಾತ್ರಿ ಟ್ರೈನ್ ಹತ್ತಬೇಕು, ಬೆಳಿಗ್ಗೆ ವಿಸಿಟ್ ಮಾಡಬೇಕು, ಮುಗೀತು. ಪರ್ಚೇಸ್ ಮಾಡಿ ತಗೋಗಿ. ಎಲ್ಲಿ ಸಿಗ್ತಾರೆ ನಿಮಗೆ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಇಷ್ಟು ಚೆನ್ನಾಗಿರುವ ಟಿ ವಿ ಎಸ್ ವಿಗೋ? ನೀವೆಲ್ಲ ಯೋಚನೆ ಮಾಡೋದು ಯಾವಾಗ? ನೀವೆಲ್ಲ ಯೋಚನೆ ಮಾಡುವಾಗ ಇದೆಲ್ಲ ಹೋಗಿಬಿಡುತ್ತೆ. ಇವೆಲ್ಲ ಯೋಚನೆ ಮಾಡೋ ಬೆಲೆ ಅಲ್ಲ ರೀ ಇದು. ಹತ್ತೊಂಬತ್ತು ಮಾಡಲ್ ಗಾಡಿ, ಇವಾಗ ಲೇಟೆಸ್ಟ್ ಮಾಡಲ್ ಗಾಡಿ ಎಷ್ಟಿದೆ ಅಂತ ನೀವು ಶೋರೂಮಲ್ಲಿ ಚೆಕ್ ಮಾಡಿಬಿಟ್ಟು ನೀವು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ. ಕೆಲವರಿಗೆಲ್ಲ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಸಾಕಾಗಲ್ಲ, ಅವರಿಗೆಲ್ಲ ಹೇಳಿ ಹೇಳಿ ನಮಗೆ ಸಾಕಾಗ್ತದೆ. ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಟಿ ವಿ ಎಸ್ ವಿಗೋ ಕೊಡ್ತಾ ಇದ್ದೇನೆ, ಹತ್ತೊಂಬತ್ತು ಮಾಡಲ್ ಗಾಡಿ. Everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಬರೀ ನಲವತ್ತೆರಡು ಸಾವಿರ ರೂಪಾಯಿಗೆ ನಾನು ನಿಮಗೆ ಸೀಟ್ ಹಂಡ್ರೆಡ್ ಕೊಡ್ತಾ ಇದ್ದೇನೆ, ಸೆಲ್ಫ್ ಕಂಡೀಷನ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಬರೀ ನಾನು ನಿಮಗೆ ನಲವತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ, ಲೇಟೆಸ್ಟ್ ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡ್ಬೋದು, ಬರೀ ಹತ್ತೊಂಬತ್ತು ಮಾಡಲ್, ಎರಡು ಸಾವಿರದ ಹತ್ತೊಂಬತ್ತು model T V S Wego, very good condition vehicle. ಇದನ್ನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. ಎರಡು ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಇವತ್ತು ನಾನು ಕೊಡು ನಾನು ನಿಮಗೆ ಇವತ್ತು ಕೊಡೋ ರೇಟಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಎಲ್ಲಾದರೂ ಸಿಗುತ್ತಂತ ಯೋಚನೆ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಅಂತ ರೇಟಲ್ಲಿ ಗಾಡಿ ಕೊಡ್ತಾ ಇದ್ದೇನೆ. ಎಲ್ಲವನ್ನು ಕೂಡ ನಿಮಗೆ ನೋಡ್ಬೋದು. ಯಾವ್ಯಾವ ಡಿಸ್ಟಿಕ್ಕಿಂದೆಲ್ಲ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ, ಎಲ್ಲವನ್ನು ಕೂಡ ನೀವು ನೋಡ್ಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಲವತ್ತೆರಡು ಸಾವಿರ ರೂಪಾಯಿಗೆ ನಾನು ನಿಮಗೆ ಸೀಟ್ ಹಂಡ್ರೆಡ್ ಕೊಡ್ತಾ ಇದ್ದೇನೆ. ಯಾವ್ದು ನಿಮಗೆ ಸಿಗ್ಬೋದು? ಯೋಚನೆ ಮಾಡಿ, ಯೋಚನೆ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಏನು ನಲವತ್ತೆರಡು ಸಾವಿರ ರೂಪಾಯಿಗೆ ಇಂಥ ಸೀಟನ್ನು ನಿಮಗೆ ಸಿಗುತ್ತಾ? ಇಷ್ಟೊಂದು ಚೆನ್ನಾಗಿರೋ ಸೀಟನ್ನು ನಿಮಗೆ ಸಿಗುತ್ತಾ? ಹಾಗೆ ನಿಮಗೆ ನೋಡ್ಬೋದು, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಟಿ ವಿ ಎಸ್ ವಿಗೋ, ಇಷ್ಟೊಂದು ಚೆನ್ನಾಗಿರುವ ವಿಗೋ ನಾನು ಇವತ್ತು ಹೇಳೋ ರೇಟಿಗೆ ನಿಮಗೆ ಎಲ್ಲಾದರೂ ಸಿಗ್ಬೋದು ಅಂತ ನೀವು ಯೋಚನೆ ಮಾಡಲೇಬೇಕು. ಅಂತ ರೇಟಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಮೊದಲನೇದಾಗಿ ನೋಡ್ಬೋದು ಸಿ ಟಿ ಹಂಡ್ರೆಡ್. ಕ್ಯಾಮರಾಮನ್ ಅವರೇ, ಸಿ ಟಿ ಹಂಡ್ರೆಡ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಇದರ ಮಾಡಲ್ ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನಿಮಗೆ ಈ ವೆಹಿಕಲ್ ನೀವು ನೋಡಿ ಅಂತ ಹೇಳ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್, ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್, ಸಿಂಗಲ್ ಓನರ್, ಬರೀ ಮೂವತ್ತು ಸಾವಿರ ಚಿಲ್ಲರೆ ಓಡಿರುವಂಥ ಒಂದು ಸಿ ಟಿ ಹಂಡ್ರೆಡ್ ನಿಮಗೆ ನೋಡಲಿಕ್ಕೆ ಶೋರೂಮ್ ಕಂಡೀಷನಲ್ಲಿ ಇದೆ. ಬಾಡ್ ಲೈನ್ ಆಗಿರ್ಬೋದು, ಕಂಡೀಷನ್ ಆಗಿರ್ಬೋದು, ಎಲ್ಲ ಕೂಡ ಆಗಿರ್ಬೋದು, ಶೋರೂಮ್ ಕಂಡೀಷನಲ್ಲಿ ಇದೆ, ಶೋರೂಮ್ ಕಂಡೀಷನಲ್ಲಿ ಇದೆ, ಶೋರೂಮ್ ಕಂಡೀಷನಲ್ಲಿ ಇದೆ. ನಾನು ನಿಮಗೆ ಹೇಳ್ತಾ ಇದ್ದೇನೆ, ಏನು ಟೆನ್ಷನ್ ಮಾಡಬೇಕಾಗಿಲ್ಲ. ನಾನು ನಿಮಗೆ ಯಾವ ರೀತಿಯಲ್ಲಿ ಹೇಳ್ತೇನೆ ಅದೇ ರೀತಿಯಲ್ಲಿ ಇರ್ತದೆ ಈ ವೆಹಿಕಲ್. ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ನಾನು ಹೇಳೋಕ್ಕಿಂತನೂ ಜಾಸ್ತಿ ನಿಮಗೆ ಈ ವೆಹಿಕಲ್ ನೋಡುವಾಗಲೇ ಗೊತ್ತಾಗ್ತದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಲವತ್ತೆರಡು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ ಸೆಲ್ಫ್ ಕಂಡೀಷನ್ ನಾನು ನಿಮಗೆ ಸೀಟ್ ಹಂಡ್ರೆಡ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ನೋಡ್ಬೋದು, ಎರಡು ಸಾವಿರದ ಹತ್ತೊಂಬತ್ತು model single owner T V S Wego. ಅವರ ವಿಗೋ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಟಿ ವಿ ಎಸ್ ವಿಗೋವನ್ನು ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಲೇಡೀಸ್ಗಳಿಗೆಲ್ಲ ಯೂಸ್ ಮಾಡಲಿಕ್ಕೆ ಇದೊಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಬಾಡ್ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಇಷ್ಟೊಂದು ಚೆನ್ನಾಗಿರೋ ಒಂದು ವೆಹಿಕಲ್ ಯಾರಿಗೆ ಸಿಗುತ್ತೆ ಅಂತ ನನಗೇನೆ ತುಂಬ ಖುಷಿ ಆಗ್ತದೆ. ಈ ವೆಹಿಕಲ್ ಯಾರು ಪರ್ಚೇಸ್ ಮಾಡ್ತಾರೆ ಅವರೊಂದು ಭಾಗ್ಯವಂತರ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಈ ಗಾಡಿ. ನಿಮಗೆ ಐದಾರು ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. Digital meter vehicle, self condition vehicle, ಬರೀ ಮೂವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿರೋಂಥ ಒಂದು ವೆಹಿಕಲ್, ಸೆಲ್ಫ್ ಕಂಡೀಷನ್ ವೆಹಿಕಲ್ ನಿಮಗೆ ನೋಡ್ಬೋದು. ನೋಡಿ, ಸ್ಟೀಲ್ ಗಾರ್ಡ್ ಸಮೇತ ಇದೆ ನಿಮಗೆ. ಎರಡು ಟೈರ್ ತುಂಬಾ ಚೆನ್ನಾಗಿದೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ನಾನು ನಿಮಗೆ ಬರೀ ಮೂವತ್ತ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ ಮೂವತ್ತ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಯೋಚನೆ ಮಾಡಲೇಬೇಕು, ಎಲ್ಲಿ ಸಿಗ್ತಾರೆ ನಿಮಗೆ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಇಷ್ಟು ಚೆನ್ನಾಗಿರುವ ಟಿ ವಿ ಎಸ್ ವಿಗೋ? ನೀವೆಲ್ಲ ಯೋಚನೆ ಮಾಡೋದು ಯಾವಾಗ? ನೀವೆಲ್ಲ ಯೋಚನೆ ಮಾಡುವಾಗ ಇದೆಲ್ಲ ಹೋಗಿಬಿಡುತ್ತೆ. ಇವೆಲ್ಲ ಯೋಚನೆ ಮಾಡೋ ಬೆಲೆ ಅಲ್ಲ ರೀ ಇದು. ಹತ್ತೊಂಬತ್ತು ಮಾಡಲ್ ಗಾಡಿ, ಇವಾಗ ಲೇಟೆಸ್ಟ್ ಮಾಡಲ್ ಗಾಡಿ ಎಷ್ಟಿದೆ ಅಂತ ನೀವು ಶೋರೂಮಲ್ಲಿ ಚೆಕ್ ಮಾಡಿಬಿಟ್ಟು ನೀವು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ. ಕೆಲವರಿಗೆಲ್ಲ ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಸಾಕಾಗಲ್ಲ, ಅವರಿಗೆಲ್ಲ ಹೇಳಿ ಹೇಳಿ ನಮಗೆ ಸಾಕಾಗ್ತದೆ. ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಟಿ ವಿ ಎಸ್ ವಿಗೋ ಕೊಡ್ತಾ ಇದ್ದೇನೆ, ಹತ್ತೊಂಬತ್ತು ಮಾಡಲ್ ಗಾಡಿ. ಸಮಾಧಾನದಲ್ಲಿ ವಿಡಿಯೋ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ನಿಮಗೆ ನಿಮಗೆ ಕೆಲವರಿಗೆ ಇದೇ ಥರ ವಿಡಿಯೋ ಮಾಡಬೇಕು, ಇದೆಲ್ಲ ಮಾಡಿದ್ರೆ ಕೆಲವರಿಗೆ ಅರ್ಥ ಆಗೋದು. ಇಷ್ಟೊಂದು ಚೆನ್ನಾಗಿರುವ ಗಾಡಿಯನ್ನು ನಾಳೆ ನಾಳಿದ್ದು ಫೋನ್ ಮಾಡಿ ಹತ್ತು ಅರ್ಧ ಗಂಟೆ ಎಲ್ಲ ಚರ್ಚೆ ಮಾಡಿದ ಆಗೋಗೋ ವಿಷಯ ಅಲ್ಲ ಇದು. ಇದರಲ್ಲಿ ಇವತ್ತು ನಾಳೆ ಹೋಗೋ ಗಾಡಿ. ಆಗೋದಾದ್ರೆ ಅಡ್ವಾನ್ಸ್ ಮಾಡಬೇಕು, ತಕ್ಷಣ ವಿಸಿಟ್ ಮಾಡಬೇಕು, ರಾತ್ರಿ ಟ್ರೈನ್ ಹತ್ತಬೇಕು, ಬೆಳಿಗ್ಗೆ ವಿಸಿಟ್ ಮಾಡಬೇಕು, ಮುಗೀತು. ಪರ್ಚೇಸ್ ಮಾಡಿ ತಗೋಗಿ. ನಿಜವಾಗ್ಲೂ ಕೂಡ ಇದು ಇವತ್ತೇ ಹೋಗುವಂಥ ಗಾಡಿ, ಇವತ್ತೇ ಹೋಗುವಂಥ ಗಾಡಿ, ನಾಳೆ ಪರ್ಚೇಸ್ ಮಾಡುವಂಥ ಗಾಡಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ನಮ್ಮ M M second hand vehicles ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ ಹೇಗೆ ವಿಸಿಟ್ ಮಾಡೋದಂದ್ರೆ ನೀವೇನು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ನಿಮಗೆ ನಮ್ಮ ಫುಲ್ ಡೀಟೇಲ್ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ನಮ್ಮ M M second hand vehicles ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ ಹೇಗೆ ವಿಸಿಟ್ ಮಾಡೋದಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನಾನು ಕೊಡೋ ಈ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ನಿಮಗೆ ಇವತ್ತಿನ ವಿಡಿಯೋ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದ್ರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.